ನಮಸ್ಕಾರ ಎಲ್ರಿಗೂ. ನಾನಿವತ್ತು ನಿಮ್ಗೊಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೇನೆ. ಆ ಜಾಗದಲ್ಲಿ ಏನಪ್ಪ ವಿಶೇಷ ಅಂದರೆ ಸ್ನೇಹಿತರೆ, ಹೋಯ್ತಾ ಹೋಯ್ತಾ ನಿಮಗೆ ಒಂದು ಗಿಡಮೂಲಿಕೆಗಳನ್ನ ತೋರಿಸ್ಕೊಂಡು ತೋರಿಸ್ಕೊಂಡು ಹೋಯ್ತಾ ಇದ್ದೀನಿ. ಹಾಗೆ ಚಾನಲ್ನ ನೋಡ್ತಾ ಇರಿ, ಯಾರು ಮೇಲೆ ಕಿತ್ಬೇಡಿ ಸ್ನೇಹಿತರೆ. ಅದಕ್ಕೋಸ್ಕರ ನಿಮ್ಗೆ ತೋರ್ಸೋಣ ಅಂದ್ಬಿಟ್ಟು ಇವತ್ತು ನಾನು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಬಂದಿದ್ದೀನಿ. ಬನ್ನಿ ಸ್ನೇಹಿತರೆ, ನನ್ನ ಜೊತೆಲಿ ಹಂಗೆ ನೋಡ್ತಾ ಇರಿ. ಸ್ನೇಹಿತರೆ, ಹೋಯ್ತಾ ಇದೆ ದಾರಿಲಿ, ಇಲ್ಲಿ ಯಾರೋ ತೋಟದಲ್ಲಿ ನೋಡಿ ಮರಗೆಣಸು ಸಾಕವ್ರು. ಇಲ್ಲಿ ದಾರಿಯಲ್ಲಿ ಸಿಗ್ತಾ ನೋಡಿ ಮರಗೆಣಸು ಅಂದರೆ ನೋಡಿ ಈ ಥರ ಇರ್ತದೆ ನೋಡಿ. ಹಂಗೆ ಒಂದ್ಸತಿ ನೋಡ್ಕೊಳ್ಳಿ ಮರಗೆಣಸ, ಅದಕ್ಕೆ ನೋಡ್ಕೊಳ್ಳಿ ಅಂತ ತೋರಿಸ್ತಾ ಇದ್ದೀನಿ. ಹಂಗೆ ಹೋಗೋಣ ಬನ್ನಿ ಮುಂದೆ. ಹಂಗೆ ನೋಡಿ ಸ್ನೇಹಿತರೆ, ತೋರಿಸಿ ನಿಮ್ ದಾರಿಲಿ ಹೋಯ್ತದೆ. ಇದು ಕಾಡಲ್ಲಿ ಬೆಳೆ ಅವರೆ ಗಿಡ ಅಂದ್ಬಿಟ್ಟು, ಇದು ಕಾಡಲ್ಲಿ ಬೆಳೀತಿದೆ. ಇದು ಕಾಯಿ ಬಿಟ್ಟಿಲ್ಲ, ಚಿಕ್ಕ ಚಿಕ್ಕದಾಗಿ ಬೆಳೀತಿದೆ ಇದು ಅವರೆಕಾಯಿ. ಕಾಡಲ್ಲೇ ಬೆಳೀತಿದೆ, ಕಾಡು ಅವರೆ ಗಿಡ ಅಂದ್ಬಿಟ್ಟು. ಎಲೆ ಮಾತ್ರ ಸೇಮು ಅವರೆ ಗಿಡದ ಥರನೇ ಇರ್ತದೆ. ಚಿಕ್ಕ ಸೈಜ್ ಇದು, ಇದು ಸೈಜು ಚಿಕ್ಕ ಸೇಮ್ ನೀವು ಅವರೆ ಗಿಡದ ಎಲೆನೇ ಇರ್ತದೆ. ಕಾಯಿ ಮಾತ್ರ ಅವರೆಕಾಯಿ ಬಿಟ್ಟ ಇನ್ನೂ ಬಿಡಲಿಲ್ಲ ಇದು. ಇನ್ನೂ ಬಿಡೋ ಟೈಮು ಬಿಡ್ಬೇಕಾಯ್ತು, ಯಾಕೋ ಬಿಡಲಿಲ್ಲ ನೋಡಿ. ಇಲ್ಲೆಲ್ಲ ಐತೆ ನೋಡಿ ಸ್ನೇಹಿತರೆ, ಕಾಡು ಅವರೆ ಗಿಡ ಅಂದ್ಬಿಟ್ಟಿದು. ಸಾಂಬಾರು ಹಾಕೋಕೆ ತಿಂದ್ರೆ ಚೆನ್ನಾಗಿರ್ತದೆ. ಇದನ್ನ ಮೇಕೆಗಳು ಮಾತ್ರ ಸಖತ್ತಾಗಿ ತಿಂತಾವೆ ಇದನ್ನ, ಸೊಪ್ಪು ಕಾಯಿನೆಲ್ಲ ಸಖತ್ತಾಗಿ ತಿಂತವೆ. ಹಂಗೆ ಹೋಗೋಣ ಮುಂದಕ್ಕೆ ಬನ್ನಿ ಸ್ನೇಹಿತರೆ. ನೋಡಿ, ಇದು ಅಡ್ಲಾಗ ಯಾವುದೋ ಗಿಡ ಸಿಕ್ಕೈತೆ. ಇದು ನೋಡಿ ಜಾಗಡಿ ಎಂಬುವಂಥ ರೀತಿಗೆ ಯಾವುದೋ ಔಷಧಿ ಕಾಯ್ತಿದೆ. ಇದು ಅಷ್ಟೇ ಮೇಕೆಗೆ ಭಾಳ ಇಂಪಾರ್ಟೆಂಟು. ಬೆರ್ಕೆ ಸೊಪ್ಪು ಅಂತ ಹೇಳ್ತಾರೆ. ಅದಕ್ಕೆ ನೋಡಿ ಕುಡಿನೆಲ್ಲ ಕಟ್ ಮಾಡ್ಕೊಂಡು ಹೋಗ್ತಾರೆ ಈ ಥರ ಕುಡಿನ, ಬೆರ್ಕೆ ಸೊಪ್ಪು ಅನ್ನೋದಕ್ಕೆ ಆ ಥರದೊಂದು ಸೊಪ್ಪಿದು. ಹಂಗೆ ಬನ್ನಿ ಮುಂದಕ್ಕೆ, ನಿಮ್ಗೆ ತೋರಿಸ್ತೀನಿ ನಾವು ವಿಡಿಯೋನ ಮುಂದೆ. ಇದೊಂದು ಹಳ್ಳ, ಹಳ್ಳದಲ್ಲಿ ಯಾರೋ ಜಾಗ ಮಾಡ್ಕೊಬಿಟ್ಟವ್ರು ನೋಡಿ. ಅವಾಗ ಯಥೇಚ್ಛವಾಗಿ ನೀರು ಬರ್ತೈತಿ ಇಲ್ಲಿ. ಮಳೆಗಾಲದಲ್ಲಿ ಇಲ್ಲಿ ಬರೋಕೆ ಆಗಲ್ಲ ನಾವು, ಆ ಥರದೊಂದು ನೀರು ಬತ್ತೈತಿ ಇಲ್ಲಿ. ಒಳ್ಳೆ ಹಳ್ಳ ಇದು. ಆ ಜಮಾನದಲ್ಲಿ ಯಾವಾಗಲೆಲ್ಲ ವಿಪರೀತ ನೀರಿತ್ತಂತೆ, ಅಂಥದ್ದೊಂದು ಹಳ್ಳ ಇದು. ಹಳ್ಳದಲ್ಲೇ ದನ ಕರ ಹೊಡ್ಕೊಂಡು ಹೋಗಿ ಈಗ ದಾರಿ ಮಾಡ್ಕೊಬಿಟ್ಟವ್ರೆ. ಬನ್ನಿ ಹಂಗೆ ನಿಮಗೆ ತೋರಿಸ್ತೀನಿ ನೋಡಿ. ಇದನ್ನು ಸೀಗೆ ಮಳೆ ಅಂದ್ಬಿಟ್ಟಿದ್ದು. ಸೀಗೆ ಮಳೆ, ಮಳೆ ಹೋದ್ರೆ ಒಳ್ಳೆ ನಾಟಿ ಕಾಡಲ್ಲಿ ಬೆಳೆದ ಆ ಥರದೊಂದು ಸೀಗೆ ಮಳೆ ಇದು. ಎಲ್ಲ ಈಗೆಲ್ಲ ಹೊಂಟೋಗ್ಬಿಟ್ಟು ಸೀಗೆ ಮಳೆ ಕಾಡಲ್ಲೇ ನೋಡಬೇಕು. ಮೊದಲು ಊರ ಹತ್ರ ಅಕ್ಕಪಕ್ಕ ಎಲ್ಲರೂ ಸಿಗ್ತಾಯಿದ್ದು. ಈಗ ಸೊಪ್ಪಿಲ್ಲ, ಈಗೆಲ್ಲ ಮಳೆ ಇಲ್ವಲ್ಲ, ಮಳೆ ಇಲ್ದ ಕಾರಣದಲ್ಲಿ ಸೊಪ್ಪಿಲ್ಲ. ಹಂಗೆ ಬಂದು ನಿಮ್ಗೆ ಇನ್ನೂ ಗಿಡಗಳನ್ನೆಲ್ಲ ತೋರಿಸ್ತಾ ಹೋಯ್ತಾ ಇರ್ತೀವಿ ಒಂದೊಂದು ಗಿಡನೂ. ನೋಡಿ, ಇದು ಆಡು ಮೇಯಕ್ಕೆ ಮೆಂತ್ಯ ಸೊಪ್ಪು ಅಂದ್ಬಿಡು ಸ್ನೇಹಿತರೆ. ಮೆಂತ್ಯ ಸೊಪ್ಪು ಅಂತಾರೆ ಇದಕ್ಕೆ. ಆಡುಗೋಸ್ಕರನೇ ಆಡು ಇದ್ನು ಸಖತ್ ಟೇಸ್ಟ್ ಇದಕ್ಕೆ. ಆಡುಗಳು ತಿಂದರೆ, ನಾಟಿ ಮೇಕೆ ಆಡುಗಳಂತೂ ಸಖತ್ತಾಗಿ ತಿಂತಾವೆ ಇದನ್ನ. ಮೆಂತ್ಯ ಸೊಪ್ಪು ಮೇಲೆ ಮೇಲೆ ಇರ್ತದೆ ಇದು, ಬೇಸಿಗೆಯಲ್ಲಿ ಇರ್ತದೆ ಇದು. ಎಲ್ಲ ಸೊಪ್ಪು ಎಲೆ ಉದುರೋದ್ರು ಇದು ಉದುರಲ್ಲ, ಇದು ಲೇಟಾಗಿ ಉದುರ್ತದೆ. ಸೊಪ್ಪು ರೊಪ್ಪು ಮಂದ ಸ್ವಲ್ಪ, ಥಿಕ್ನೆಸ್ ಜಾಸ್ತಿ ಇದ್ರದ್ದು. ಹಂಗೆ ಮುಂದೆ ಬನ್ನಿ, ಹಂಗೆ ನಿಮ್ಗೆ ಹೇಳ್ತಾ ಹೋಯ್ತಾ ಇರ್ತೀನಿ ನಾನು. ಒಂದೊಂದು ಗಿಡನೂ ತೋರಿಸ್ಕೊಂಡು ಹೋಗ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ, ಇದು ಬಂದ್ಬಿಟ್ಟು ಬಾಡ್ಬಕ್ಕನ್ ಗಿಡ ಅಂತಾರೆ ಇದಕ್ಕೆ. ಇದು ಇದೇನು ಗೊತ್ತಾ ಯೂಸ್ ಆಯ್ತು ಸ್ನೇಹಿತರೆ, ಇದು ಎಲ್ಲ ಬೇಸಿಗೆಗಾಲದಲ್ಲಿ ಜಾಸ್ತಿ ಅದ ಹೂವು ಯಥೇಚ್ಛ ಹೊಡ್ಕೊಂಡು ಜೇನು ಹುಳಿಗೋಸ್ಕರ ಹೂವು ಇದು ಬಂದಾಗ ತಲೆನೇ ಗಿರ್ರಂತ ಅಥವಾ ಸ್ಮೆಲ್ ಬರ್ತದೆ ಬಾಡ್ಬಕ್ಕನ್ ಹೂವು. ಜೇನು ಹುಳ ಮಾತ್ರ ಇದ್ರಲ್ಲಿ ಸಖತ್ತಾಗಿ ಬಂದು ಮಕರಂದ ಇರೋಕ್ಕೋಸ್ಕರ ಬಂದು ಇದ್ರ ಎಲೆ ಇಟ್ಕೊಂಡು ಕಾಡಲ್ಲಿ ಕಟ್ತದೆ ಜೇನು. ಇದ್ರ ಬಾಡಬಕ್ಕನ ಮೇಲೆ ಕಟ್ಟೋ ಜೇನು ಸಖತ್ ಶ್ರೇಷ್ಠವಾಗಿರ್ತದೆ. ಕಿರು ಜೇನುಗಳು ಕಟ್ತಾ ಇರ್ತಾರೆ ಗಿಡದಲ್ಲಿ. ಇದು ಅಷ್ಟೇ ಮೇಕೆ ಮೇಯಕ್ಕೆ ಇದು ಒಳ್ಳೆ ಸೊಪ್ಪು. ಇದ್ರ ಹೂವನೂ ಅಷ್ಟೇ ಸ್ಮೆಲ್ ಚೆನ್ನಾಗಿರ್ತದೆ ನೋಡಿ. ಇದು ಬಂದ್ಬಿಟ್ಟು ಇದು ಬಂದು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ಇದು ಎಲ್ಸಿ ಗಿಡ ಅಂದ್ಬಿಡ್ತಾರೆ ಇದು.
ಇದು ಎಳಚಿ ಗಿಡ ಅಂತಾರೆ, ದೊಡ್ಡ ಗಿಡ ಥರ ಆಗ್ಬಿಟ್ಟು ಕಾಯಿ ಬಿಡ್ತದೆ. ಒಂದು ಹೆಬ್ಬೆಟ್ಗಾದ್ರೆ ಹಣ್ಣು ಬರ್ತದೆ. ಇದು ಅಷ್ಟೇ ಮೇಕೆಗೆ ಭಾಳ ಟೇಸ್ಟ್ ಆಗಿರ್ತದೆ ಈ ಸೊಪ್ಪು. ಮುಳ್ಳು ಜಾಸ್ತಿ ಇದರಲ್ಲಿ, ಹಣ್ಣುಗಳು ಬಿಡ್ತದೆ. ಹಕ್ಕಿ ಪಕ್ಷಿಗಳು ತಿನ್ನೋಕ್ಕೆ ಭಾಳ ಚೆನ್ನಾಗಿರ್ತದೆ. ಆ ಥರದೊಂದು ಗಿಡ ಇದು. ಇದು ನೋಡಿ, ಇದು ನಿಮ್ಗೆ ಆಲೆ ಮರ ಅಂದ್ಬಿಟ್ಟಿದ್ದು. ಆಲೆ ಮರ ನೀವು ಸಿಕ್ಕದಿದ್ದು ಮುಂದೆ ತೋರಿಸ್ತೀನಿ ಬರ್ರಿ. ಇದೇನೋ ಸಿಕ್ಕಿದ್ರೆ ನಿಮಗೆ ತೋರಿಸ್ತೀನಿ ನಿಮಗೆ. ಆಲೆ ಮರ ಅಲ್ಲಿ ಚಿಕ್ಕದಿತ್ತು, ದೊಡ್ಡ ತೋರಿಸ್ತೀನಿ ನೋಡಿ ಬನ್ನಿ. ಇದು ಏನು ಉಪಯೋಗ ಅಂದ್ರೆ ಸ್ನೇಹಿತರೆ, ಆಲೆ ಮರ ಕೆತ್ತನಾಗಿ ಗೊಂಬೆಗಳನ್ನ ಕೆತ್ತಾರಲ್ಲ, ಕೆತ್ತನಾಗಿ ಭಾಳ ಸೂಕ್ಷ್ಮವಾದ ಮರ, ನೈಸ್ ಚೆನ್ನಾಗಿ ಬರ್ತದೆ. ಫಿನಿಶಿಂಗ್ ಅಂತಾರಲ್ಲ, ಅದು ಚೆನ್ನಾಗಿ ಬರ್ತದೆ ಆಲೆ ಮರದಲ್ಲಿ. ಆ ಥರದೊಂದು ಮರ ಇದು. ಇದು ಕಟ್ ಮಾಡಿದಾಗ ಹಾಲು ಬರ್ತದೆ, ಕಾಯಿಗಳು ಬಿಡ್ತದೆ. ಆಲೆ ಮರದಿಂದ ಆಲೆ ಮರ ಒಳ್ಳೆ ಬೇಡಿಕೆ ಇರ್ತದೆ. ಚನ್ನಪಟ್ಟಣದೆಲ್ಲ ಗೊಂಬೆಗಳು ತಯಾರು ಮಾಡ್ತಕ್ಕೆ ಅವಾಗ ಆಲೆ ಮರಗಳನ್ನೇ ಬಳಸ್ತಾ ಇದ್ರು ನೋಡಿ. ಇದೇ ಆಲೆ ಮರ ಅಂದ್ರೆ ಸ್ನೇಹಿತರೆ ನೋಡ್ಕೊಳ್ಳಿ. ನಿಮ್ಗೆ ಇನ್ನೂ ಒಂದು ತೋರಿಸ್ತೀನಿ. ಇನ್ನೂ ಒಂದು ಮುಖ್ಯ ಒಂದು ಮುಳ್ಳು ಮರ ಅನ್ಕೊಂಡ್ಬಿಡ್ತೀರಿ ನೀವು. ಬನ್ನಿ ತೋರಿಸ್ತೀನಿ ನಿಮಗೆ. ನೋಡಿದ್ದು ಕಗ್ಲಿ ಮರ ಅಂತ ರೀತಿ ನೋಡಿ, ಇದಕ್ಕೆ ಕಗ್ಲಿ ಮರ ಇದು. ಹಳ್ಳಿಗಳಲ್ಲಿ ಬೇಜಾನ್ ಜನ ಕಂಡವ್ರು ನೀವು, ಬೇರೆ ಕಡೆ ಹೊರಗಡೆ ನೋಡಿರೋರು. ಕಗ್ಲಿ ಮರ ಏನಕ್ಕೆ ಉಪಯೋಗ ಅಂದ್ರೆ ಗೊತ್ತೇ ಸ್ನೇಹಿತರೆ, ಹಿಂದಿನ ಕಾಲದಲ್ಲಿ ಬದ್ಲೇಟ್ಗೆ ಈ ಮರನ ಮಣ್ಣಿನ ಗೋಡೆಗಳು ಕಟ್ಟೋರು. ಆವಾಗ ಮಣ್ಣಿನ ಗೋಡೆ ಮಧ್ಯಕ್ಕೆ ಕಗ್ಲಿ ಮರ ಕಂಬದ ರೀತಿಲಿ ಉಪಯೋಗಿಸ್ಬಿಟ್ಟು ಸೇರಿಸಿ ಗೋಡೆ ಕಟ್ತಾ ಇದ್ರು. ಯಾಕಪ್ಪ ಅಂದ್ರೆ ಸ್ನೇಹಿತರೆ, ಇದ್ರ ಮಧ್ಯದಲ್ಲಿರೋ ಚೇಗು ಬಹಳ ಗಟ್ಟಿಯಾದಾಗಿರ್ತದೆ. ಚೇಗು ಎತ್ತೆ ಕುಡ್ಲುಗೆ ಆಗಲಿ ಮಚ್ಚಿಗೆ ಆಗಲಿ ಹರಿಯಲ್ಲ. ಸುತ್ತ ಗೆದ್ಲು ತಿನ್ಕೊಂಡ್ರು ಮಧ್ಯೆ ಇರೋ ತಿರುಳು ಮಾತ್ರ ಗೋಡೆಯಲ್ಲಿ ಉಳ್ಕೊಳ್ಳೋದು. ಅದಕ್ಕೋಸ್ಕರ ಕಗ್ಲಿ ಮರನ ಕಂಬದ ರೀತಿಲಿ ಬಳಸ್ತಾ ಇದ್ರು ಯಥೇಚ್ಛವಾಗಿ ಅವಾಗ ಗೋಡೆಗಳಿಗೆ. ಆಮೇಲೆ ಇನ್ನೊಂದು ಉಪಯೋಗ ಏನಂದ್ರೆ ಸ್ನೇಹಿತರೆ, ಇದ್ರ ಕಾಯಿಗಳು ಮೇಕೆಗಳಿಗೆ ಕುರಿಗಳಿಗೆ ಭಾಳ ಶ್ರೇಷ್ಠವಾದ ಕಾಯಿ. ಇದು ತಿಂದರೆ ಆಡು ಕುರಿಗಳು ಮೈ ಆಗ್ಬಿಡ್ತವೆ. ನೋಡೋದಕ್ಕೆ ಇದು ಮುಳ್ತರ ಅದೇ, ಆದ್ರೆ ಉಪಯೋಗ ಇಷ್ಟೊಂದು ಐತೆ. ಕಗ್ಲಿ ಮರ ಎಷ್ಟು ಉಪಯೋಗಗಳು ಇವು ತಿಳ್ಕೊಳ್ಳಿ ಅಂದ್ಬಿಟ್ಟು ನಾನು ತಿಳಿಸ್ತಾ ಇದ್ದೀನಿ ಸ್ನೇಹಿತರೆ. ಇನ್ನು ಮುಂದಕ್ಕೆ ಬನ್ನಿ, ಹಂಗೆ ನಿಮ್ಮ ಗಿಡಗಳನ್ನ ತೋರಿಸ್ತಾ ಹೋಯ್ತಾನೆ. ಯಾವ್ದು ನೋಡಿ, ಅಲ್ಲಿ ಕಗ್ಲಿ ತೋಪೆ ಐತೆ ನೋಡಿ, ಅಲ್ಲಿ ಕಾಣಿಸ್ತಾ ಇರ್ಬೋದು ನಿಮಗೆ. ನೋಡಿ, ಇನ್ನೂ ಒಂದು ತೋರಿಸಿ ನೋಡಿ ನಿಮಗೆ. ನೋಡಿ, ಇದು ಉಗ್ನಿ ಗಿಡ ಐತೆ ಅಂದ್ಬಿಟ್ಟು ಎಷ್ಟು ಉದ್ದ ಅಂಬೈತೆ ಲೆಕ್ಕಗಳು. ಉಗ್ನಿ ಗಿಡ, ಉಗಿರಿ ಕೂಡ ಏನಕ್ಕೆ ಉಪಯೋಗ ಅಂದ್ರೆ ಸ್ನೇಹಿತರೆ, ಕಟ್ಟಕ್ಕೆ ಸೌದೆ ಕಟ್ಟಕ್ಕಂತ ಉಪಯೋಗ ಅದೊಂದೇ ತಿಳ್ಕೊಂಡಿರು. ನೋಡಿ, ಇದ್ರ ಹಾಲು ಬರ್ತದಲ್ಲ, ಆಗಿನ ಕಾಲದಲ್ಲಿ ಹಸುರು ಇಸ್ಕೋತಾರಲ್ಲ, ಅವಾಗ ಇದ್ರ ಹಾಲುಗಳ್ನ ಕಟ್ ಮಾಡಿದಾಗ ಹಾಲು ಬರ್ತದಲ್ಲ, ಈ ಹಾಲನ್ನೆಲ್ಲ ಶೇಖರಣೆ ಮಾಡಿ ಹಸುರು ಇವಾಗ ಸೂಜಿಲಿ ಚುಚ್ಚಿ ಚುಚ್ಚಿ ಹಾಕಿದಾಗ ಅದ್ರ ಹಾಲು ಹಾಕ್ಬಿಟ್ಟು ಚುಚ್ತಾ ಇದ್ರು. ಯಾಕೆಂದ್ರೆ ಇದು ಕರೆ ಹೋಗಲ್ಲ, ಇದು ಶಾಶ್ವತವಾಗಿ ಉಳ್ಕೋತದೆ. ಆ ಥರದೊಂದು ಉಗ್ನಿ ಎಂಬು ಕುಡಿ ಇದು. ಕುಡಿಲ್ ತೆಗಿತಾ ಇರೋದು ನೋಡಿ. ಕುಡಿಲ್ ತೋರಿಸಿನ ಬನ್ನಿ, ನಿಮ್ಗೆ ಅಲ್ಲಿ ಕಾಣಿಸ್ತಿಲ್ಲ ನೋಡಿ. ಇಲ್ಲಿ ಹಾಲು ಬರ್ತೈತೆ ನೋಡಿ. ಈ ಹಾಲನ್ನ ಹಸುರು ಅಂತಾರಲ್ಲ, ಹಸುರು ಇದ್ರಲ್ಲ ಅವಾಗ, ಈಗ ಟ್ಯಾಟೋ ಅಂತ ಹೇಳ್ತಾರೆ. ಈಗ ಎಲ್ಲ ಮಿಷಿನು ಕಲರ್ ನೋಡಿ, ಅವಾಗ ಏನು ಕಲರ್ ಇರ್ಲಿವಲ್ಲ, ಅವಾಗ ಈ ಥರ ಹಾಲನ್ನ ಉಪಯೋಗಿಸಿ ಹಸುರು ಹಾಕ್ತಾ ಇದ್ರು, ಅಚ್ಚಗಳನ್ನ ಹಾಕ್ತಾ ಇದ್ರು. ಬನ್ನಿ ಸ್ನೇಹಿತರೆ, ನೋಡಿ ಯಾವುದೋ ಒಂದು ಕುಂಟೆ ಸಿಕ್ತು. ಕುಂಟೆ ಓ ನೀರೇ ಇಲ್ಲ ಸ್ನೇಹಿತರೆ ಕುಂಟೆಲಿ. ಓ ಭಯಂಕರವಾದ ಒಂದು ಸೂಲಿ ಮಳೆ ಇದೆ. ಏನ್ ನೀರಿಲ್ದವ್ರು ನೋಡಿ, ಸೂಲಿ ಮಳೆಗೇನು ಬರ ಇಲ್ಲ. ಇದು ನೋಡಿ, ಒಳ್ಳೆ ಸೂಲಿ ಮಳೆ ಐತೆ ಇದು, ದೊಡ್ಡದಾಗೈತೆ ಸೂಲಿ ಮಳೆ.
ಒಳ್ಳೆ ಸೂಲಿ ಮಳೆ ಐತೆ ಸ್ನೇಹಿತರೆ. ಸೂಲಿ ಮಳೆಯಲ್ಲಿ ನಿಮ್ಗೆ ಏನು ತೋರಿಸ್ತಾ ನೋಡಿ, ಇಲ್ಲೊಂದು ಗಿಡ ಐತೆ, ತೋರಿಸ್ತೀನಿ ನೋಡಿ ಸ್ನೇಹಿತರೆ. ಬನ್ನಿ ಹಂಗೆ ಒಂದು ಗಿಡ ಐತೆ ಇಲ್ಲಿ, ಹಬ್ಬ ಐತೆ ಇಲ್ಲಿ ಮೇಲ್ಗಡೆ. ಇದೇನೋ ಗಣ್ಣು ಅಂತಾರೆ, ಮುಪ್ಪಟ್ಟೆ ಹಣ್ಣು ಏನೋ ಹಣ್ಣು ಅಂತಾರೆ. ಇದು ಹಣ್ಣಾದ್ರೆ ಭಾಳ ಟೇಸ್ಟ್ ಇರ್ತದೆ ನೋಡಿ, ಕಾಯ್ಗೋಗ್ಬಿಟ್ಟದೆ. ಇದೇಂತಕ್ಕೂ ಉಪಯೋಗ ಆಯ್ತದೆ. ಆದ್ರೆ ನಾನು ಕಂಡ್ಮಟ್ಟಿಗೆ ದೇಹಕ್ಕೆ ಆರೋಗ್ಯಕ್ಕೆ ಶುಗರ್ಗೆ ಒಳ್ಳೆ ಔಷಧಿ ಇದು ತಿಂದರೆ. ಮತ್ತು ಮಲಬದ್ಧತೆ ಇರ್ತಲ್ಲ, ಹಣ್ಣಾದಾಗ ಇದು ಲೋಪಳೆ ಇರ್ತದೆ. ಆ ಲೋಪಳೆ ಇರ್ತದೆ, ತಿಂದಾಗ ನಮಗೆ
10 ವರ್ಷ.
ಇಲ್ಲ ಇದೆ ನೋಡಿ, ಇಲ್ಲಿ ತೋರಿಸಿ ಇನ್ನೊಂದು. ಹಣ್ಣಾದ್ರೆ ಸರಿ ಒಳಗಡೆ, ಇಲ್ಲ ಹಣ್ಣಾಗಿಲ್ಲ ಇನ್ನೂ ನೋಡಿ. ಇದು ಟೇಸ್ಟ್ ಸೀಗಿರ್ತದೆ, ಆರೋಗ್ಯಕ್ಕೆ ಜೀರ್ಣಶಕ್ತಿಗೆ ಚೆನ್ನಾಗಿದೆ ಕಾಯಿ ಇದು ಹಣ್ಣು. ಇಲ್ಲ ಬಿಡಿ ಹಣ್ಣಾಗಿಲ್ಲ ಇದು, ಹಣ್ಣಾದರೆ ಇದಿಲ್ಲ, ಇದರಲ್ಲಿ ಇಲ್ಲ ನೋಡಿ, ಇದ್ರಲ್ಲ ಆಯ್ತು.
ಓಪನ್ ಮಾಡಿ, ಓಪನ್ ಮಾಡಿ.
ಹಣ್ಣಾದರೆ ಒಳ್ಳೆ ಜೀರ್ಣಶಕ್ತಿ ಕ್ರಿಯೆಗೆ ನಾವು ತಿಂದರೆ ಒಳ್ಳೆ ಚೆನ್ನಾಗೈತೆ ಕಾಯಿ ಅದು. ಹಂಗೆ ನಿಮ್ಗೆ ಹೋಯ್ತಾ ಹೋಯ್ತಾ ಬೇರೆ ಬೇರೆ ಗಿಡಗಳನ್ನ ತೋರಿಸ್ಕೊಂಡು ಹೋಯ್ತೀನಿ ಬನ್ನಿ. ನಾವು ಸುಮಾರು ಇಷ್ಟು ದೂರ ಬಂದಿದ್ದೀವಿ, ಕಿಲೋಮೀಟ್ರ್ ಗಟ್ಟಲೆ. ದೊಡ್ಡ ಸೂಲಿ ಮಳೆ ಇದು, ಭಯಂಕರವಾಗದೆ. ಸುತ್ತ ಸುಮಾರು ಐತೆ, ಸುತ್ತ ಒಂದು ರೌಂಡು ಸರಿಯಾಗಿ ಐತೆ ನೋಡಿ ಸ್ನೇಹಿತರೆ. ಒಂದು ಮರ ಕಾಣ್ತಾ ಇರ್ಬೋದು ನಿಮ್ಗಿದು, ತಪ್ಪಲ್ ಮರ ಅಂತಾರೆ ಇದನ್ನ. ಇದ್ರ ಉಪಯೋಗ ಏನ್ ಮಾಡ್ತಾರೆ ಗೊತ್ತೇ ಸ್ನೇಹಿತರೆ? ಇದು ಚಕ್ಕೆನ ತೆಗೆದ್ಬಿಟ್ಟು ಆಗಿನ ಕಾಲದಲ್ಲಿ ಬಟ್ಟಿ ಸರಾಯಿ ಮಾಡ್ತಾ ಇದ್ರಲ್ಲ, ಬಟ್ಟಿ ಸರಾಯಿ ಮಾಡ್ಬೇಕಾದ್ರೆ ಚಕ್ಕೆನ ಕಡ್ದ್ಬಿಟ್ಟು ಚಕ್ಕೆ ತೆಗೆದ್ಬಿಟ್ಟು ನೀರಲ್ಲಿ ಉನಿ ಹಾಕಿ ಸುಮಾರು ದಿವಸಗಳ ಕೊಳಸಿ ಅದರಿಂದ ಬಟ್ಟಿ ಸರಾಯಿ, ಹಂಚಿ ತಿಂಡಿ ಅಂತೆ ಇನ್ನೊಂದು ಮುಖ್ಯ ಹಲವಾರು ಪದಾರ್ಥಗಳನ್ನ ಬೆರೆಸಿ ಅದು ಮಡಕೆಯಲ್ಲಿ ಮುಂಚಿ ಕೊಳತಾದ್ಮೇಲೆ ಅದಕ್ಕೆ ಬಟ್ಟಿ ಸರಾಯಿ ಮಾಡ್ತಾಯಿದ್ರು ನೋಡಿ. ಈ ಮಂತೆ ಇದೇ ತಪ್ಪಲ್ ಮರ ಅಂದರೆ ನೋಡ್ಕೊಳ್ಳಿ ಈ ಮರದಲ್ಲಿ. ಆಮೇಲೆ ಇನ್ನೊಂದು, ಈ ಕಾಯಿ ಭಾಳ ತಗರು. ಈ ಕಾಯಿಲಿ ಬರೋ ಬೀಜನ ಗಿಣಿಗಳು ತಿಂತವೆ. ಇದು ಬಿದ್ದಿರೋ ಕಾಯಿನ ಏನಾರು ಕುರಿಗಳೇನಾರ ತಿಂದ್ಬಿಟ್ಟು ಹಸಿ ಕಾಯಿ ತೊಗರು ಬಂದು ಹೊಟ್ಟೆ ಊದ್ಕೊಂಡು ಸತ್ತೋಗ್ಬಿಡ್ತವೆ. ಅಷ್ಟೊಂದು ತೊಗರು ಜಾಸ್ತಿ ಈ ಕಾಯಿ. ಇದ್ರ ಬೀಜ ಮಾತ್ರ ಗಿಣಿಗಳು ಕುತಿಕೊಂಡು ಕುತಿಕೊಂಡು ಕಟ್ ಮಾಡ್ಕೊಂಡು ತಿಂತವೆ. ಅದು ಆ ಥರದೊಂದು ತಪ್ಪಲ್ ಮರ ಇದು ನೋಡಿ ತೋರಿಸ್ತಾ ಇದ್ದೀನಿ ನಿಮ್ಗೆ ನೋಡಿ. ತಪ್ಪಲ್ ಮರ ಇದರಲ್ಲೇ ಬಟ್ಟಿ ಸರಾಯಿ ತಯಾರು ಮಾಡ್ತಾ ಇದ್ದಿದ್ದು. ಹಂಗೆ ಮುಂದಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ನೋಡಿ ಅಲ್ಲಿ ನವಿಲು ನವಿಲು ಐತೆ ನೋಡಿ ಅಲ್ಲಿ.
ಪಾಸ್ ಆಯಿತು. ಸಿಕ್ಕಲಿಲ್ಲ ಕ್ಯಾಮ್ರಾಗೆ.
ಅಲ್ಲೊಂದು ಗೊತ್ತೆ ನೋಡಿ, ಎರಡು ಐತೆ ನೋಡಿ, ಅಲ್ಲೈತೆ ನೋಡಿ. ಹಂಗೆ ಮುಂದಕ್ಕೆ ಹೋಗೋಣ ಬನ್ನಿ ಸ್ನೇಹಿತರೆ. ಅವಾಗಲೇ ನವಿಲುಗಳಿದ್ದು ತೆಪ್ಪಿಸ್ಕೊಂಡು ಒಂದು ಮೂರಿದ್ದು ಹುಷಾರಾಗಿ ಬರ್ಬೇಕು. ಇಲ್ಲಿ ಮುಳುಗಳು ಜಾಸ್ತಿ ಸ್ನೇಹಿತರೆ, ಯಾಕೆಂದ್ರೆ ಇದು ಪೂರ್ತಿ ಕಗ್ಲಿ ಮರ ತೋಪು, ದೊಡ್ಡ ಕಾಡು ಬಂದಿದೆ ಅಂತ ತಿಳ್ಕೊಂಡಿರ್ಬೋದು. ಇದ್ರೆ ಮರಗಳೇ ಜಾಸ್ತಿ ಕಗ್ಲಿ ಮರ ಇಲ್ಲಿ ಯಥೇಚ್ಛವಾಗಿ ಬೆಳೆದ ನೋಡಿ. ನೀವು ಕಂಡಂಗೆನೆ ದೊಡ್ಡ ಕಾಡು ಕಂಡಂಗೆ ಕಾಣಿಸ್ತದೆ. ಕಾಡು ಅಲ್ಲ ಏನಲ್ಲ ಅದು.
ಬರೀ ಕಗ್ಲಿ ತೋಪೆ ಸ್ನೇಹಿತರೆ ಎಲ್ಲ ಪೂರ್ತಿ. ಸುಮಾರು ದೂರ ಒಳಗೆ ಬಂದ್ಬಿಟ್ಟಿದೀವಿ ನಾವು, ಸಾನೆ ದೂರ ಬಂದಿದ್ದೀವಿ ಒಳಗಡೆ. ಏನೋ ಇಲ್ಲಿ ಜಾಗ ಮಾಡ್ಕೊಂಡಿದ್ದೆ ಸ್ನೇಹಿತರೆ, ಏನು ಪ್ರಾಣಿ ಗಿಣಿ ವಾಸ ಆಗಿರ್ಬೋದು ಮೋಸ್ಟ್ಲಿ. ಓ ಸಾನೆ ಐತೆ ಸ್ನೇಹಿತರೆ, ಒಳಗಡೆ ಜಾಗ ಐತೆ, ಮೋಸ್ಟ್ಲಿ ಏನು ವಾಸ ಆಗಿರ್ಬೋದು ಒಳಗಡೆ. ಅದಕ್ಕೆ ತೊಂದರೆ ಕೊಡ್ಬಾರ್ದು. ಬನ್ನಿ ಬನ್ನಿ ಸ್ನೇಹಿತರೆ, ಇಲ್ಲೊಂದು ತೋರಿಸ್ತೀನಿ ನಿಮ್ಗೊಂದು, ಏನು ತೋರಿಸ್ತೀನಿ ಅಂತ ಬಂದಿದೆ, ಅದು ತೋರಿಸ್ತೀನಿ ಬನ್ನಿ ಇಲ್ಲಿ ನಿಮಗೆ. ನೋಡಿ ಇಲ್ಲಿದೆ ತೋರ್ಸೋಣ ಅಂತ ಬಂದಿದೆ. ಉತ್ತ ಐತೆ, ಸುಮಾರು ಒಂದು 6.5-7 ಅಡಿ ಉತ್ತ ಐತೆ ಇದು. ಯಾವ ಥರ ಕಟ್ಕೊಂಡೈತೆ ನೋಡಿ. ಮನ್ಸ ಮೋಸ್ಟ್ಲಿ ಇದು ನೋಡಿರ್ಬೋದು, ಮನೆಗಳು ಕಟ್ಟಕ್ಕೆ ಎತ್ತರವಾಗಿ ಕಟ್ಟೋದಕ್ಕೆ ಶುರು ಮಾಡಿದ್ದು. ಒಂದು ಗಾದಿನ ಇದಕ್ಕೆ ಕೆಂದೆತ್ಕೆ ಎದ್ದಾರ್ ಗೋಮಳೆ ಏನು ಅಂತ ಕೇಳ್ತಾರೆ ನೋಡಿ. ಇದೇ ಗೊತ್ತಾ ಶಬ್ದ ತೋರ್ಸಿನ ಬರೀಲಿ ನಿಮ್ಗೆ ಹೆಂಗೈತೆ ಅಂತ, ಹತ್ರಕ್ಕೆ ಬನ್ನಿ ನೋಡಿ. ಶಬ್ದ ನೋಡಿ, ಯಾವುದು ಹಳೆ ಮರ ಬೋಸ್ ನೋಡ್ದಂಗೈತೆ, ಒಳಗಡೆ ಟೋಲ್ಡ್ ಅಷ್ಟೊಂದೈತೆ, ದೊಡ್ಡದಾಗೈತೆ, ಅಗಲಾಗೈತೆ ವಿಶಾಲವಾಗಿ. ಉತ್ತ ಎಷ್ಟು ಹತ್ರ ಬಂದೈತೆ ನೋಡಿ, ಗೆದ್ದು ಕಟ್ಕೊಂಡಿರೋದು. ಸುಮಾರು ವರ್ಷದಿಂದ ಐತೆ ಇದು, ಸಖತ್ ಬಿಗಿಯಾಗೈತೆ ಇದು.
ಈ ಥರ ಕಟ್ಟೈತೆ ನೋಡಿ. ಹಂಗೆ ಮುಂದಕ್ಕೆ ಹೋಗೋಣ ಬನ್ನಿ. ಹಂಗೆ ಸ್ನೇಹಿತರೆ, ಇಲ್ಲೊಂದು ಗಿಡ ಇದೆ, ಮುಂದೆ ಗಿಡ ನೋಡಿ ಕಾಣಿಸ್ತಾ ಇರ್ಬೋದು ನಿಮಗೆ. ಆ ಗಿಡ ಬಂದ್ಬಿಟ್ಟು ಸ್ನೇಹಿತರೆ ಹಾಲ್ಗುಂಡಿಗೆ ಗಿಡ ಅಂತ ಇದಕ್ಕೆ. ಇದೇನಪ್ಪ ಉಪಯೋಗ ಅಂದರೆ ಸ್ನೇಹಿತರೆ, ಇದು ಬೇರ್ನ ಅಗ್ದ್ಬಿಟ್ಟು ಕುರಿಗಳು ಮೇಕೆಗಳು ಹೊಟ್ಟೆ ಊದ್ಕೊಂಡಾಗ ತಿನ್ನಿಸ್ರೆ ಅವು ಹೊಟ್ಟೆ ಊದ್ಕೊಂಡಿರೋದು ಇಳಿದೋಯ್ತದೆ. ಇದ್ರ ಬೇರು ಅಷ್ಟೊಂದು ಉಪಯೋಗ ಅದ ಇದು. ತೆವರಿಗಳ ಮೇಲೆ ಅಲ್ಲೆಲ್ಲ ಚೆನ್ನಾಗಿ ಬರ್ತವೆ, ಮಳೆಗಾಲ ಸಿಗ್ತವೆ, ಬೇಸಿಗೆಗಾಲದಲ್ಲೆಲ್ಲ ಒಣಗೋಯ್ತವೆ. ಇದು ಜಾಸ್ತಿ ಅಪ್ಕೊಂಡು ಅಪ್ಕೊಂಡು ಹೋಯ್ತದೆ, ಹಾಲು ಬರ್ತದೆ. ಬೇರು ಮಾತ್ರ ಇಷ್ಟೊಂದು ಉಪಯೋಗ ಆಯ್ತಿದೆ. ಹಂಗೆ ಸ್ನೇಹಿತರೆ ನೋಡಿ, ಇದು ತಂಗಡಿ ಗಿಡ ಅಂದ್ಬಿಟ್ಟು. ತಂಗಡಿ ಗಿಡ ಏನಪ್ಪ ಉಪಯೋಗ ಅಂದರೆ ಸ್ನೇಹಿತರೆ ನೋಡಿ, ಇದು ಬೇಸಿಗೆಗಾಲದಲ್ಲಿ ಈ ಥರ ಕುಡಿಗಳನ್ನೆಲ್ಲ ಕಟ್ ಮಾಡಿಬಿಟ್ಟು ನೋಡಿ, ಈ ಥರ ಕುಡಿಗಳು ಬರ್ತವೆ, ಕಟ್ ಮಾಡಿಬಿಟ್ಟು ಹಿಂದಿನ ಕಾಲದಲ್ಲಿ ದನ ಕುರಿ ಮೇಯಿಸುವಾಗ ಕಾಡುಗಳಲ್ಲಿ ಇದನ್ನ ಉಪಯೋಗಿಸ್ತಾ ಇದ್ರು. ಯಾಕಪ್ಪ ಅಂದರೆ ಸ್ನೇಹಿತರೆ ನೋಡಿ, ಈ ಥರ ಕುಡಿ ಬರ್ತದಲ್ಲ, ಕುಡಿನೆಲ್ಲ ಉಪಯೋಗಿಸ್ಬಿಟ್ಟು ಈ ಥರ ಉಪಯೋಗಿಸ್ತಾ ಏನಾಗುತ್ತೆ ಗೊತ್ತೇ ಸ್ನೇಹಿತರೆ, ಕೋಲ್ಡ್ ಅಂದರೆ ಕೋಲ್ಡು ಈ ಥರ ತಲೆಗೆ ಹಾಕ್ಬಿಟ್ಟು ತೋರಿಸಿ ನೋಡಿ ನಿಮಗೆ, ನೀವು ಒಳಗೆ ಹಾಕ್ಬಿಟ್ಟು ಕಟ್ಬಿಡೋರು ಹಿಂಗೆ ಬೇಸಿಗೆಗಾಲದಲ್ಲಿ. ಅವಾಗ ಏನಂದ್ರೆ ತಂಪು ನಮಗೆ ಕೋಲ್ಡ್ ಆಗಿರ್ತದೆ, ಯಾವಾಗೂ ಬುಲ್ಡೆ ಕಾಯಲ್ಲ, ತಂಪಾಗಿರ್ತದೆ, ಕಣ್ಗಳೆಲ್ಲ ಒಂಥರ ಕೂಲ್ ಆಗೋಯ್ತದೆ. ಆ ಥರದೊಂದು ಉಪಯೋಗ ಈ ತಂಗಡಿ ಸೊಪ್ಪಲ್ಲಿ ತಂದ ಉಪಯೋಗ ಐತೆ, ಅಷ್ಟೊಂದು ಉಪಯೋಗ ಈ ಸೊಪ್ಪಲ್ಲಿ. ಒಳಗಡೆ ನೋಡಿ ತಣ್ಣಗಿರ್ತದೆ ಯಾವಾಗೂ, ನಮ್ಮ ತಲೆ ಕಾಯಲ್ಲ ಬುಲ್ಡೆ. ಬೇಸಿಗೆಗಾಲದಲ್ಲಿ ತಂದು ಉಪಯೋಗ ನಮ್ಮ ಹಳ್ಳಿ ಜನಗಳು, ರೈತರುಗಳು, ಗೊತ್ತಿರೋಂಥವ್ರು ಮಾಡ್ತಾಯಿದ್ರು. ಇದೊಂದು ಒಳ್ಳೆ ಉಪಯೋಗ ಇದು ಕೋಲ್ಡ್ ಆಗೋಕ್ಕೆ, ತಲೆ ಕೂದಲಿಗೆ, ತಲೆಗೆ ತಗಡಿ ಗಿಡ ಅಂತಾರೆ ಇದು ನೋಡ್ಕೊಳ್ಳಿ. ಅದಕ್ಕೆ ಕೆಲವೊಂದು ಗಿಡಮೂಲಿಕೆಗಳನ್ನ ನಾನು ತೋರಿಸ್ತಾ ಇದ್ದೀನಿ, ಗಿಡಗಳನ್ನ ನೋಡ್ಕೊಳ್ಳಿ, ಏನು ಗೊತ್ತಿಲ್ಲದವರು ಅಂದ್ಬಿಟ್ಟು ಸ್ನೇಹಿತರೆ. ಹಂಗೆ ಮುಂದಕ್ಕೆ ಹೋಗೋಣ ಬನ್ನಿ. ಓ ನೋಡೋಣ ಬನ್ನಿ. ನೋಡಿ ಇಲ್ಲಿ ಯಾವುದೋ ಕಾಳುಗಳು ಈ ಥರ ಬಿದ್ದವೆ. ನೋಡಿ ಇಲ್ಲಿ, ಓ ಈ ಸುಣ್ಣದ ಕಲ್ಲು ಸ್ನೇಹಿತರೆ. ಓ ನೋಡಿ, ಸುಣ್ಣದ ಕಲ್ಲು ಅಂದ್ರೆ ಇದೇ ಥರ ಇರ್ತದೆ. ಹೆಚ್ಚಿಗೆ ಜನ ಸುಣ್ಣ ಸುಡೋರು ನೋಡಿರ್ತಾರೆ. ಇದೇನು ಮಾಡ್ತಾರೆ ಅಂದರೆ ಚೆನ್ನಾಗಿ ಉನಿ ಹಾಕ್ಬಿಟ್ಟು ಹಬೆಯಲ್ಲಿ ಬೇಯಿಸಿ ಸುಣ್ಣದ ಕಲ್ಲನ್ನ ತಯಾರು ಮಾಡ್ತಾರೆ. ಸುಣ್ಣದ ಕಲ್ಲು ತಯಾರು ಮಾಡೋರ್ಗೆ ಇನ್ನೂ ಚೆನ್ನಾಗಿ ವಿಷಯ ಗೊತ್ತಿರ್ತದೆ. ಸುಣ್ಣದ ಬಗ್ಗೆ ನನಗೆ ಇಷ್ಟು ಮಾತ್ರ ಗೊತ್ತು. ಯಾಕೆಂದರೆ ಈ ಕಲ್ಲುಗಳೆಲ್ಲ ಹಾಕ್ಕೊಂಡೋಗಿ ಹಬೆ ಕೊಟ್ಟು ವಾಡೆ ಥರ ಮಾಡಿ ಅದ್ರಲ್ಲಿ ಬೇಯಿಸಿ ತಗೊಬಂದು ಅಳತದ, ಸುಣ್ಣ ಅಳದಂಗೆ ಅಳತದ ಅಂತಾರೆ ನೋಡಿ. ಸುಣ್ಣದ ಕಲ್ಲು ಅಂದರೆ ನೋಡ್ಕೊಳ್ಳಿ, ಈಗ ಸ್ವಲ್ಪ ಕಮ್ಮಿ ಸಿಕ್ಕೈತೆ ಇಲ್ಲ ಐತೆ, ಕರ್ಲಿ ಇರ್ತದಲ್ಲ ಅಂತ ಜಾಗದಲ್ಲಿ ಉತ್ಪತ್ತಿ ಆಯ್ತಾ ಸುಣ್ಣದ ಕಲ್ಲುಗಳು. ಹಂಗೆ ಮುಂದೆ ಬನ್ನಿ, ಹಂಗೆ ತೋರಿಸ್ತೀನಿ ನಿಮ್ಗೆ ಯಾವ್ದಾರ ಗಿಡ ಮೂಲಿಕೆ ಸಿಕ್ಕಿದ್ರೆ ಇನ್ನೊಂದು ಯಾವ್ದಾರ ತೋರಿಸ್ತೀನಿ. ಬನ್ನಿ ಸ್ನೇಹಿತರೆ, ಇಲ್ಲಿ ಯಾವುದೋ ಒಂದು ಗಿಡ ಇದೆ, ಆ ಗಿಡ ತೋರಿಸ್ತೀನಿ. ಹಂಗೆ ತೋರ್ಸಾ ತೋರಿಸ್ತಾ ನಿಮಗೆ ಮಾತಾಡ್ತೀನಿ ನೋಡಿ ಸ್ನೇಹಿತರೆ. ಓ ಒಳ್ಳೆ ಗಿಡ ಸ್ನೇಹಿತರೆ. ನಾನು ಹಿಂದೆ ಫೇಸ್ಬುಕ್ಕಲ್ಲಿ ನಾನು ಮಾಡ್ತಾ ಇದ್ದಾಗ ಈ ಗಿಡದ ಬಗ್ಗೆ ಹೇಳಿದ್ದೆ. ಹಲವಾರು ಜನ ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸು, ಇದು ಯಾವ ಗಿಡ ಸರಿಯಾಗಿ ತೋರಿಸು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿದ್ರು. ಇವತ್ತು ಸ್ನೇಹಿತರೆ ಇದೊಂದು ಗಿಡ ಸಿಕ್ಕಾಯ್ತು ಇಲ್ಲಿ. ಯಾಕೆಂದ್ರೆ ಮಳೆ ಬಿದ್ದಾಗ ಒಡ್ಕೊಂಡೈತಿಲ್ಲ. ಬಹಳ ಮುಖ್ಯವಾದ ಗಿಡ ಇದು ಸ್ನೇಹಿತರೆ. ಪ್ರತಿಯೊಬ್ಬರು ದನ ಕುರಿಗಳು ಮೇಕೆಗಳನ್ನ ಸಾಕಿರೋಂಥವ್ರು ತಿಳ್ಕೊಳ್ಳೇಬೇಕು ಈ ಗಿಡನ. ಅದಕ್ಕೋಸ್ಕರ ನಾನು ತೋರಿಸ್ತೀನಿ ಬನ್ನಿ ಸ್ನೇಹಿತರೆ. ನೋಡಿ ಗಿಡ ಇಲ್ಲ ಐತೆ ನೋಡಿ. ಈ ಗಿಡ ಏನ್ ಉಪಯೋಗ ಸ್ನೇಹಿತರೆ, ಈಗೆಲ್ಲ ಚಿಗುರ್ತಾ ಇದೆ ನೋಡಿ. ನನಗೆ ಆಶ್ಚರ್ಯ ಪಟ್ಬಿಟ್ಟು ಆಗೋಯ್ತು, ಈ ಗಿಡ ಎಲ್ಲೂ ಸಿಗಲ್ಲ ಅನ್ಕೊಂಡಿದ್ದೆ. ನೋಡಿ ನೀವು ಗಿಡ ಡೀಟೇಲಾಗಿ ನೋಡ್ಕೊಳ್ಳಿ ಸ್ನೇಹಿತರೆ. ಈ ಗಿಡ ಬಂದ್ಬಿಟ್ಟು ಕುರಿ ಆಗ್ಬೋದು, ಮೇಕೆ ಆಗ್ಬೋದು, ಹಸುಗಳಾಗ್ಬೋದು. ಬೇದಿ ಆದಾಗ ಇದನ್ನೇನಾರ ನೀವು ತಿನ್ನಿಸುದಿ ಆದರೆ ಕರುಗಳು ಒಂದೊಂದು ಸತಿ ಗೊತ್ತಿರ್ಬೋದು ನಿಮಗೆ, ಕರುಗಳಿಗೆ ಬಾವು ಥರ ಆಗ್ಬಿಟ್ಟು ಹಾಲು ಕುಡ್ದಾಗ ಜಾಸ್ತಿ ಆಗ್ಬಿಟ್ಟು ಉಚ್ಕೋತಾ ಇರ್ತವೆ ಕುರಿಗಳು, ಮರಿಗಳು, ಕರುಗಳು. ಆವಾಗ ಇದನ್ನೇನಾರ ನೀವು ತೇದು ತಿನ್ನಿಸ್ಬಿಟ್ಟು ಅದೇ ಆದರೆ ಬೇದಿ ಬೆಳಗ್ಗೆ ಅಷ್ಟೊತ್ತಿಗೆ ನಿಂತೋಗ್ಬಿಡ್ತದೆ. ಅಷ್ಟು ಆ ಥರದ ಮುಖ್ಯವಾದ ಔಷಧಿ ಸ್ನೇಹಿತರೆ ಇದು. ಈ ಗಿಡ ಇವತ್ತು ಸಿಕ್ಕದೆ ಬಹಳ ಮುಖ್ಯವಾದ ಔಷಧಿ ಗಿಡ ಅಂತ ನಾನು ಹೇಳ್ತಾ ಇದ್ದೀನಿ. ನೋಡಿ, ನನಗೆ ಆಶ್ಚರ್ಯ ಆಗುತ್ತೆ, ಎಲ್ಲ ಬೆಂಕಿ ಬಿದ್ದು ಬೇಸಿಗೆಯಲ್ಲಿ ಮಳೆ ಬಿದ್ದಾಗ ಮಾತ್ರ ಹೊಡ್ಕೊಂಡೈತೆ. ಆ ಥರದೊಂದು ಜೀವಿ ಗಿಡ ಇದು. ಲೆಕ್ಕ ಹಾಕೊಳ್ಳಿ, ಸಿಕ್ಕದ ನನ್ನ ಕಾಲು ಸಿಕ್ತು ಸದ್ಯಕ್ಕೆ, ನಾನು ತಪ್ಪಿಸ್ಕೊಬಿಟ್ಟಿತ್ತು ಅಲ್ಲಿ ಎಲ್ಲೋ ಅಂತ ಸತಿ ಸಿಕ್ಕಿದಾಗ ಸುಮಾರು 3 ವರ್ಷದಿಂದ ಸಿಕ್ಕಿತ್ತು ಈ ಗಿಡ. ಅಪರೂಪ, ಒಂದು ಸತಿ ನೋಡ್ಕೊಳ್ಳಿ ನೀವು, ನಮ್ಮ ರೈತರುಗಳು ಯಾರೇ ಆಗಲಿ, ಬೇದಿಗೆ ಬಹಳ ಮುಖ್ಯವಾದಂಥ ಗಿಡ ಇದು. ಕರುಗಳು ಹಸುಗಳಿಗೆ ಬೇದಿ ಆದಾಗ ತಿನ್ನಿಸ್ಬಿಟ್ಟು ಅದೇ ಆದರೆ ನೀವು ಒಂದೇ ರಾತ್ರಿಗೆ ನಿಂತೋಗ್ಬಿಡ್ತು. ಆ ಥರದೊಂದು ಮುಖ್ಯವಾದ ಗಿಡ ಇದು. ನಾನು ಎಷ್ಟೋ ಬಾರಿ ನಮ್ಮ ಕರುಗಳಿಗೆಲ್ಲ ತಿನ್ನಿಸಿದ್ದೀನಿ, ಅದರಿಂದ ನಮ್ಮ ತಿಳ್ಕೊಳ್ಳಿ ಅನ್ನೋಕ್ಕೋಸ್ಕರನೇ. ನೆಲದುರ್ಗೆ ಸೊಪ್ಪು ಅಂತಾರೆ ಇದಕ್ಕೆ, ಹೆಸರು ಹೇಳಿದ ಲೆಕ್ಕ ಹಾಕೊಳ್ಳಿ ನಿಮಗೆ. ನೆಲದುರ್ಗೆ ಸೊಪ್ಪು ನೆಲದಲ್ಲಿ ಎಪ್ಕೊಂಡು ಹೋಯ್ತಾ ಇರ್ತದೆ. ಎಲ್ಲ ಈಗ ಹೊಡ್ಕೊಂಡದೆ ನೋಡಿ, ಮಳೆ ಬಿದ್ದ ಮೇಲೆ ಇಲ್ಲಿ ಸ್ವಲ್ಪ ಜಾಸ್ತಿ ಆದ, ಇಲ್ಲಿ ಇಲ್ಲೆಲ್ಲ ಹೊಡ್ಕೊಂಡೈತೆ, ಇಲ್ಲೆಲ್ಲ ಐತೆ. ಒಳ್ಳೆ ಔಷಧಿ ಸ್ನೇಹಿತರೆ. ಆದಷ್ಟು ನಾನು ನಮ್ಮ ಜನಗಳಿಗೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ ಅಂತೀನಿ. ಇಷ್ಟ ಆದರೆ ಸ್ನೇಹಿತರೆ ಚಾನಲ್ನ ಸಬ್ಸ್ಕ್ರೈಬರ್ ಮಾಡಿ, ಲೈಕ್ ಮಾಡಿ ಅಂತ ನಾನು ನಿಮ್ಗೆ ತಿಳಿಸ್ತೀನಿ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರೆ.